ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು.
ಭ್ರಷ್ಟಾಚಾರ ಮಾಡ್ತಾರೆ ಅಂದ್ರೆ ಇದೇನೆ.
ಹ್ಮ್
ಇಂಥ ಒಂದು ಆಸ್ಪತ್ರೆ ಉತ್ಪತ್ತಿ ಮಾಡಲ್ಲ. ಆ ಕಾಲನ್ನ ನೆಟ್ಟು ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ ಇಲ್ಲ ನಮ್ಮ ಹತ್ರ.
ಹ್ಮ್ ಚೂರು ಇಲ್ಲಿ. ಹಾ
ಅದನ್ನ ಅದನ್ನ ಕಟ್ಟಿ ಅದನ್ನ ಮಾಡಿ ಆಪರೇಷನ್ ಮಾಡಿ ಸರ್ ಮಾಡತಕ್ಕಂಥ ಇನ್ಸ್ಟ್ರೂಮೆಂಟ್ ಇಲ್ಲ ಇವತ್ತು.
ಹಾ
ಗುಣದಲ್ಲಿ ನೀವುಪಕಾರಿ, ಮಾನವಗೆ ನೀ ಸಹಕಾರಿ. ಕಸವನ್ನೇ ತಿಂದರು ಕೊನೆಗೆ ಹಾಲನ್ನೇ ನೀಡುವೆ ನಮಗೆ.
ಈರಮ್ಮ ಅಂತ ಇಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಇದ್ರು, ಈಗ ಇನ್ಸ್ಪೆಕ್ಟರ್ ಆಗ್ಯಾರ. ಆ ಯಮ್ಮ ಬಿಡಿಸಿ ನಮಗೆ ತಗೊಂಡೋಗಿ
ಕಟಾವ್ ತಗೊಂಡ್ ಹೋಗ್ತಿದ್ದಂತವು ಎಷ್ಟು ಬಂಗಾರದಂಗಿದೆ ಇದನ್ನ ಕಟಾವ್ ಮಾಡಕ.
ಹೋಗ್ಬಿಡ್ತಿತ್ತು.
ಗುಣದಲ್ಲಿ ನೀವುಪಕಾರಿ, ಮಾನವಗೆ ನೀ ಸಹಕಾರಿ. ಕಸವನ್ನ
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭವಾನಿ ಶಂಕರ್ ಬೈರೇಗೌಡರು ಏನು ಬಮೂಲ್ ನಿರ್ದೇಶಕರ ಸ್ಥಾನದ ಒಂದು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವರ ಹಸುಗಳ ಇರುವಂತಹ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ವಾತಾವರಣ ಹೇಗಿದೆ, ಏನೆಲ್ಲ ವ್ಯವಸ್ಥೆಗಳು ಇಲ್ಲಿ ಮಾಡ್ಕೊಂಡಿದ್ದಾರೆ, ಹಸುಗಳು ಎಷ್ಟು ಲೀಟರ್ ಹಾಲನ್ನು ಕೊಡ್ತಾರೆ ಅನ್ನೋದನ್ನ ಬೈರೇಗೌಡರ ಜೊತೆಯಲ್ಲಿ ಮಾತಾಡ್ತಾ ಈ ಒಂದು ಸಂಪೂರ್ಣವಾದಂತಹ ದೃಶ್ಯಗಳನ್ನ ನೋಡ್ತಾ ಹೋಗೋಣ ಬನ್ನಿ. ನೋಡ್ರಿ, ಎಷ್ಟು ಹಸುಗಳನ್ನ ಸಾಕಿದ್ದೀರಾ ಇಲ್ಲಿ?
ಸುಮಾರು ನಲವತ್ತು ದೊಡ್ಡ ಹಸುಗಳಿದ್ದಾವೆ, ಸುಮಾರು ಒಂದು ಹದಿಮೂರು ಕರುಗಳಿದ್ದಾವೆ.
ಓಕೆ, ಹ್ಮ್ ಹ್ಮ್ ಬನ್ನಿ ಒಳಗಡೆ ಬನ್ನಿ.
ಹ್ಮ್
ಎಷ್ಟು ಲೀಟರ್ ಹಾಲು ಬರುತ್ತೆ?
ಸುಮಾರು ಒಂದು ಟೈಮ್ಗೆ ನಾನು ಐವತ್ತು ಐವತ್ತೇಳು ಲೀಟ್ರ್ ಐವತ್ತು ಐವತ್ತೇಳು ಲೀಟ್ರ್ ಹಾಲನ್ನ ಹಾಕ್ತೀನಿ ಒಂದು ದಿನಕ್ಕೆ.
ಹ್ಮ್ ಈ ಕಡೆ ಈ ಕಡೆ ಬರ್ಬೇಕು. ಹಾ, ಓಕೆ ಓಕೆ.
ಒಂದು ಟೈಮ್ಗೆ ಒಂದು ಟೈಮ್ಗೆ ಐವತ್ತು ಐವತ್ತೇಳು ಲೀಟ್ರು ಹಾಲು ಸರಬರಾಜು ಮಾಡ್ತೀನಿ.
ಹ್ಮ್ ಹ್ಮ್
ಅದರಲ್ಲಿ ದೇಸಿ ತಳಿ ಹಾಲು ಒಂದು ಮೂವತ್ತು ಲೀಟ್ರು ಅವರೇಜ್ ಒಂದು ಮೂವತ್ತು ಲೀಟ್ರು ಒಂದು ಟೈಮ್ಗೆ ಹಾಕ್ತೀನಿ.
ಹ್ಮ್
ಉಳಿದಿದ್ದು ಎಚ್ ಎಫ್ ಹಾಲಿದೆ, ಅದು ಹಾಕ್ತೀನಿ. ಎಮ್ಮೆದಿದೆ, ಎಮ್ಮೆಗಳಿದಾವೆ ನನ್ನ ಹತ್ರ, ಎಮ್ಮೆ ಹಾಲು ಹಾಕ್ತೀನಿ. ಈ ಥರ ಮಾಡ್ತೀನಿ.
ಯಾವ್ಯಾವ ಹಸುಗಳಿದೆ ತೋರಿಸಿ ಗೌಡ್ರೆ ಒಂದು ನಿಮಿಷ. ಇದೇ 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 ಇದೆ.
ಇಲ್ಲಿ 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 ಇರಿ.
ಹಾ,
ಇದು ಅದು ಕನ್ವರ್ಟ್ ಆಗಿರ್ತಕ್ಕಂಥ ಸಾಯಿವಾಲು, ನಮ್ಮ ನಾಟಿ ಹಸಿನಲ್ಲಿ ಕನ್ವರ್ಟ್ ಆಗಿರ್ತಕ್ಕಂಥ ನಮ್ಮಲ್ಲೇ ಜನಿಸಿರ್ತಕ್ಕಂಥ ಹಸು ಇದು.
ಓಕೆ ಓಕೆ. ಹಾ ಹ್ಮ್
ಇದು ಸುಮಾರು ಒಂದು ಆರು ಲೀಟ್ರ್ ಹಾಲು ಕೊಡುತ್ತೆ.
ಓಕೆ ಓಕೆ
ಫಸ್ಟ್ ಟೈಮ್ ಇದಾಗಿರೋದು. ಮುಂದಿನ ದಿನಗಳಲ್ಲಿ ಒಂದು ಎಂಟು ಲೀಟ್ರ್ ಕೂಡ ಕೆಪಾಸಿಟಿ ಇರ್ತದೆ ಇದಕ್ಕೆ.
ಓಕೆ.
ಆಮೇಲೆ ನೀವು ಹ್ಞೂ ನೀವು ಇಲ್ಲೇ ಇರಿ, ನೀವು ಸ್ವಲ್ಪ ಗಾಬರಿ ಮಾಡ್ತಾರೆ.
ಹಿಂಗೆ ಹಸುಗಳನ್ನ ತೋರಿಸ್ಕೊಂಡು ಮುಟ್ಕೊಂಡು ಮಾತಾಡಿ. ನಡೀರಿ. ಹಾ, ಬಾ ಪುಷಿ, ನೀನು ಹೋಗು.
ಎದ್ದಳೆ ಎದ್ದಳ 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 ಎದ್ದಳೆ ಎದ್ದಳ ಎದ್ದಳ ನೋಡ ಎದ್ದಳೆ ಎದ್ದಳ. ಇದು ಸಾಯಿವಾಲು ನನ್ನಲ್ಲೇ ಹುಟ್ಟಿದ್ದಂಥದ್ದು. ಇದು ನಮ್ಮ ಶೆಡ್ಡಲ್ಲೇ ಉತ್ಪತ್ತಿ ಆದ್ದು. ಈಗ ನೋಡು, ಅದು ಇದೆಯಲ್ಲ, ಅದು ಎಂಟು ಲೀಟ್ರ್ ಹಾಲು ಕೊಡುತ್ತೆ. ಅದು ನಮಗೆ ಕೆ ಎಮ್ ಎಫ್ ಇಂದ ಕೊಡಿಸಿದಂಥ ಹಸು ಅದು. ಇದು ಅದರ ಮಗ.
ಹ್ಮ್
ಇದು ಇದು ಒಂದು ಆರು ಲೀಟ್ರ್ ಕೊಡುತ್ತೆ ಶುದ್ಧವಾದ ಹಾಲು. ಆರು ಲೀಟ್ರ್,
ಪ್ರತಿ ದಿವಸ ಪ್ರತಿ ದಿವಸ ಬೆಳಗ್ಗೆ ಸಂಜೆ ಎಷ್ಟು ಹಾಲು ಬರುತ್ತೆ ಗೌಡ್ರೆ
ನೂರು ಲೀಟ್ರು
ಎಲ್ಲ ಹಸುಗಳಿಂದ?
ಎಲ್ಲಕ್ಕೆ ಸೇರಿ ಮೂರು ಥರ ಮೂರು ಥರ ಹಾಲು ಬರುತ್ತೆ.
ಏನು ಇದನ್ನ ನೀವು ಡೈರಿ ಆ ಡೈರಿಗೆ ಹಾಕ್ತೀರಾ ಅಥವಾ ನೀವೇನೋ ವರ್ತನೆ ಆ ಥರ?
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಹಾಕಲ್ಲ ನಾವು.
ಹಾಂ ಹಾಂ
ನಾವು ಯಾರು ಇಲ್ಲಿ ಬಂದರೂ ಕೂಡ ಕರ್ಕೊಂಡೋಗಿ ಹಾಲು ಕೊಡಿಸ್ತೀವಿ ಇನ್ನ.
ಹಾಂ
ಯಾರೇ ಬಂದ್ರೂ ಇಲ್ಲಿ ಕೊಡೋದಿಲ್ಲ ನಾವು.
ಓಕೆ ಓಕೆ ಹಾಂ ಹಾಂ.
ಹ್ಞೂ ನಾವು ಅಲ್ಲೇ ಹೋಗಿ ನಮ್ಮ ಡೈರಿನಲ್ಲಿ ಬೇಕಾದರೆ ನಮ್ಮದನ್ನೇ.
ಇದನ್ನೇನು ಸಂಪೂರ್ಣ ಇದರ ಒಂದು ಏನು ಇದರ ಜವಾಬ್ದಾರಿ ಅಂದ್ರೆ ಇದನ್ನ ನೋಡ್ಕೋಬೇಕು, ತೊಳೆಯೋದು, ಮತ್ತೊಂದು ಮಗದೊಂದು, ಇವೆಲ್ಲವನ್ನೇ ಜನ ಮಡಗಿದ್ದೀರಾ, ನೀವೇ ಮಾಡ್ತೀರಾ ಅಂತ?
ಸುಮಾರು ಇದಕ್ಕೆ ಎಂಟು ಜನ ಜನ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹಾಂ
ಮೇಲು ಉಸ್ತುವಾರಿ ಇದಕ್ಕೆ, ಇದಕ್ಕೆ ಮೇಲು ಉಸ್ತುವಾರಿ, ಇವನ್ನೆಲ್ಲ ಸಾಕ್ತಕ್ಕಂಥದ್ದು, ಇವುಗಳ ಪ್ರೀತಿ ಪಾತ್ರರಾಗಬೇಕು ಅನ್ನೋದು ನನಗೆ ಸುಮಾರು ಕೋಟಿ ರೂಪಾಯಿಗಳು ಲಾಭಗಳು ಬಂದಾಗ್ಯೂ ಕೂಡ ಇವು ಸೇವೆ ಮಾಡ್ತಲ್ಲಿರ್ತಕ್ಕಂಥ ಪುಣ್ಯ ಇನ್ನೊಂದರಲ್ಲಿ ಇಲ್ಲ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಇದು ನಾನು ಬಂದಾಗೆಲ್ಲ ಎದ್ದು ನಿಂತ್ಕೊಂತದೆ, ಮಾಡ್ತದೆ. ಅದ್ರ ಮೈ ತಿಕ್ಕಬೇಕು.
ಹ್ಮ್
ನಾನೇನಾದ್ರು ಸ್ವಲ್ಪ ದೂರ ನಿಂತ್ಕೊಂಡ್ರೆ ಬಾಯಲ್ಲಿ ಮೈ ತಿಕ್ಕು ಅಂತ ಕರೀತದೆ ಅದರ ಭಾಷೆನಲ್ಲಿ.
ಹ್ಮ್ ಹಾಂ
ಆ ಭಾಷೆನ ನಾವು ಅರ್ಥ ಮಾಡ್ಕೊಂಡು ಅದ್ರ ಮಾಡ್ತೀವಿ.
ಹ್ಮ್ ಮೂಗು ಪ್ರಾಣಿಗಳ ಭಾಷೆಗಳು ನಿಮ್ಗೆ ಅರ್ಥ ಆಗುತ್ತೆ.
ಅಕಸ್ಮಾತು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವಕ್ಕೇನಾದ್ರೂ ಮೇವು ಸಾಲದೆ ಇದ್ರೆ ಹರ್ಚ್ಕೊಂತವೆ.
ಹಾ ಹಾ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಗೌಡ್ರ ಇದನ್ನೆಲ್ಲ?
ನಾನು ನಮ್ಮ ಅಪ್ಪ ಅಮ್ಮ ಬಿಟ್ರಲ್ಲ ಅವತ್ತು ಸುಮಾರು ಒಂದು ಅರವತ್ತು ವರ್ಷದಿಂದ ಅರವತ್ತು ಅರವತ್ತೈದು ವರ್ಷದಿಂದ ಈ ಕಾರ್ಯದಲ್ಲಿ
ಹ್ಮ್ ಹ್ಮ್ ಹ್ಮ್
ತಡಿಯ
ಹಾ
ಹೈಬ್ರಿಡ್ ಮಿಸ್ಕಿನ ಜೋಳ ಇದನ್ನು ನಾವು ಬೆಳೆದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಕಟ್ ಮಾಡಿ ಅವಕ್ಕೆ ಜಾಸ್ತಿ ಸ್ಟೈನ್ ಆಗಬಾರ್ದು, ಅದಕ್ಕೋಸ್ಕರ ಈ ಕಟ್ ಮಾಡಾಕೋದ್ರಿಂದ ಅದರಲ್ಲಿ ಭಾಳ ಅವಕ್ಕೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ.
ಓಕೆ ಓಕೆ ಹಾ ಓಕೆ
ಅದು ಮಾಡಿದೆ. ಆಮೇಲೆ ಫ್ರೆಶ್ ಐಟಮ್, ಇದು ಏನು ಸೈಲೇಜ್ ಅಂತಾರೆ.
ಹಾಂ
ಬಹುಪಾಲು ಒಂದೊಂದು ಸಾರಿ ಅದು ಕಚ್ಚಿರೋಕ್ಕೂ ಅವಕಾಶ ಇರ್ತದೆ ಕೆಲವು ಸಂದರ್ಭಗಳಲ್ಲಿ.
ಹ್ಮ್ ಹ್ಮ್
ನಾವು ಏನು ಮಾಡ್ತೀವಿ, ಫ್ರೆಶ್ ಬೆಳೆದು, ನಾನೇ ಸ್ವಂತ ಬೆಳೆದು, ನಮ್ಮ ಟ್ರ್ಯಾಕ್ಟ್ರು ಆಚೆ ನಿಂತಿದ್ದು ನೋಡಿಲ್ಲ, ಸ್ವಂತ ಬೆಳೆದು ಇದನ್ನು ಕತ್ತರಿಸಿ ಮಿಷಿನ್ ಮುಖಾಂತರ ಕತ್ತರಿಸಿ ಇವಕ್ಕೆ ಸಾಕು ಸಾಕು ಆಗಿ ಮಿಗುವಷ್ಟು ಊಟನ ಅವಕಾಶ
ಸೊ ಇದು ಇವೆಲ್ಲ ಪರ್ಚೇಸ್ ಮಾಡಿರವಾ?
ಇಲ್ಲ. ನೋಡಿ, ಇದೊಂದು ಎರಡು ಈ ಮಕ್ಕಳುಗಳಿವು, ಇವೆಲ್ಲ ಮಕ್ಕಳೇ, ಒಂದಕ್ಕೊಂದು ಕರು ಹಾಕಿರ್ತಕ್ಕಂಥದ್ದು.
ಹಾಂ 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 ಓಕೆ
ಅದು ಓರಿ, ಇದು ಓರಿ.
ಹಾಂ
ಇದು ಇವಾಗ ಬಿತ್ತನೆಗೆ ಇದೆ, ರೆಡಿಯಾಗಿದ್ದಾನೆ.
ಹಾಂ
ನಾವೇನು ಎಲ್ಲೂ ಹೋಗಿ ಬಿತ್ತನೆ ಮಾಡ್ಸ್ಕೊಂಬರ್ಬೇಕಾದ ಅಗತ್ಯ ಇಲ್ಲ.
ಹಾಂ
ಅವು ಪಾಡಿಗೆ ಅವು ಎಲ್ಲಿ ಬೇಕೋ ಅದೇನು ಮಾಡ್ಕೊಂಡಿರ್ತವೆ.
ಭಾಳ ಸುಂದರವಾಗಿದೆ ಗೌಡ್ರೆ, ಹಸುಗಳೆಲ್ಲ ತುಂಬಾ ಬಹಳ ಸುಂದರವಾಗಿವೆ.
ಹಾಂ,
ಒಂದೊಂದು ಹಸುಗಳಲ್ಲಿ ಎಷ್ಟು ಲೀಟರ್ ಹಾಲು ಬರುತ್ತೆ ಗೌಡ್ರೆ?
ಆರರಿಂದ ಎಂಟು ಲೀಟ್ರು
ಬೆಳಗ್ಗೆ ಸಂಜೆ
ಬೆಳಗ್ಗೆ ಬೆಳಗ್ಗೆ ಎಂಟು, ಸಾಯಂಕಾಲ ಎಂಟು ಬರುತ್ತೆ.
ಎಂಟು, ಹದಿನಾರು ಲೀಟರ್ ಒಂದು ಹಸು ಕಡೆಯಿಂದ ಬರುತ್ತೆ.
ಹ್ಞೂ ನನ್ನ ಹತ್ರ ಇವಾಗ ನಲವತ್ತು ಹಸುಗಳಿದೆ ಎಲ್ಲ ಸೇರಿ, ಎಚ್ ಎಫ್, ಗೀರು, ಸಾಹಿವಾಲು, ಇವೆಲ್ಲ ಸಾಹಿವಾಲು ಸೇರಿದಂಥವು.
ಎಷ್ಟು ಹಸುಗಳಿವೆ ನಿಮ್ಮ ಹತ್ರ? ಹಾ ಹಾ ಹಾ
ಸಾಹಿವಾಲು, ಹಳ್ಳಿ ಹಳ್ಳಿಕಾರು.
ಅಂದ್ರೆ ಎಲ್ಲ ಇಲ್ಲಿ ವಿವಿಧ ಬಗೆಯ ಹಸುಗಳನ್ನ ನಾವು ತಾವಿಲ್ಲಿ ಇಟ್ಕೊಂಡಿದ್ದೀರಾ.
ಹ್ಞೂ
ಮೇವಿನ ವಿಚಾರ ಬಂದ್ರೆ ಎಲ್ಲಾ ಹಸುಗಳು ಒಂದೇ ಮೇವು ತಿಂತಾವ ಅಲ್ಲ ಬೇರೆ ಬೇರೆ ಏನಾರ ಮೇವು?
ಇಲ್ಲ, ಎಲ್ಲ ಹಸುಗಳು ಅದೇ ತಿನ್ನೋದು, ಅದೇ ತಿನ್ನೋದು, ಎಲ್ಲ ಎಲ್ಲಾರು ಇದೇ ತಿನ್ನೋದು.
ಹಾ
ಕಡೆ ಲಾಸ್ಟ್ ಮೇಕೆಗಳು ಹಾಕಿದ್ರೆ ತಿಂತವೆ.
ಹಾ
ಪ್ರಾಣಿಗಳು ಅಂದರೆ ಪ್ರಾಣಿ ಅಂದರೆ ಅನೇಕ ಪ್ರಾಣಿಗಳಿದ್ದಾವೆ.
ಹಾ ಹಾ
ಅದೆಲ್ಲ ನಮ್ಮಲ್ಲಿ ಬೆಳೀತಕ್ಕಂಥ ಹಸು, ಹಸುಗಳು, ಕುರಿಗಳು, ಮೇಕೆಗಳು, ಎಮ್ಮೆಗಳು ಇಂಥವೆಲ್ಲ ಕೂಡ ಒಂದೇ ಥರ ಮೇವೇ ತಿನ್ನೋದು. ನಾವು ಆಮೇಲೆ ಪ್ರಾಕ್ಟೀಸ್ ಮಾಡ್ದಂಗೆ ತಿಂತವೆ.
ಅಲ್ಲ, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಈ ತರ ಹಸಿರು ಇರುವಂತಹ ಆಹಾರ ಇದೆ, ಅಲ್ಲಿ ಒಣಗಿರುವಂತಹ ಹುಲ್ಲಿದೆ.
ಹ್ಞೂ
ಸೊ ಅದನ್ನ ನನ್ಗೆ ಅದ್ ಅದಕ್ಕೋಸ್ಕರ ಕನ್ಫ್ಯೂಷನ್ ಆಯ್ತು ನನಗೆ ಸ್ವಲ್ಪ, ಅದಕ್ಕೆ ಕೇಳಿದೆ.
ಅದನ್ನ ಒನ್ ಟೈಮ್ ಹಾಕ್ಬೇಕು, ಡೈಜೆಸ್ಟ್ ಆಗುವಾಗ ಅದನ್ನು ಒನ್ ಟೈಮ್ ಹಾಕ್ಬೇಕು.
ಹ್ಮ್
ಯಾಕೆಂದರೆ ಅದಕ್ಕೆ ಒಂದು ಪೌಷ್ಟಿಕ ಆಹಾರ ಆಗ್ತದೆ. ಇದು ಬೇರೆ ಹಸಿರು ಇರ್ತದೆ, ಆ ಒಣಹುಲ್ಲು ಹಾಕಿದಾಗ ಅವಕ್ಕೆ ಅದು ಒನ್ ಟೈಮ್ ತಿಂತವೆ, ಅವೇ ತಿಂತವೆ, ಇಷ್ಟಪಟ್ಟು ತಿಂತವೆ.
ಹಾ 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 ಹಾ
ಹಳ್ಳಿಕಾರು ನಾಟಿ ಹಸು ಅಂತ, ನಾಟಿ ಹಸು ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಹಳ್ಳಿಕಾರು ಅಂತೇಳಿ ದೇಶಿ ತಳಿ ಹಸುಗಳು.
ಈ ಥರದ್ದು ಎಷ್ಟಿದ್ದಾವೆ ಗೌಡ್ರೆ?
ಇದು ಒಂದು ಹತ್ತಿದೆ, ಹತ್ತಿದೆ ತೋರಿಸ್ತೀನಿ.
ಹ್ಮ್ ಹ್ಮ್
ಅಲ್ಲಿ ಕಟ್ಟಾಕಿದ್ದಾರೆ ತಗೊಂಡೋಗಿ, ಈ ತೊಳಿಬೇಕಲ್ಲ ಎಲ್ಲ ಆಚೆ ಕಟ್ಟಾಕ್ತಾರೆ, ಇವು ಬಿಟ್ಬಿಡ್ತಾರೆ.
ಹಾ ಹಾ ಇದು
ಇದು ಕ್ರಾಸು, ಕ್ರಾಸ್ ಇದು.
ಹ್ಮ್
ಇದೆಲ್ಲ ಎಮ್ಮೆಗಳು.
ಎಮ್ಮೆಗಳು.
ಹ್ಮ್ ಅಲ್ಲೊಂದಿದೆ ಹಳ್ಳಿಕಾರು,
ಹಾ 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 ಅದು ಲಾಸ್ಟ್ ಆಗಿರೋದು ಯಾವುದು ಗೌಡ್ರೆ? ಅದು ಹಳ್ಳಿ ಕಾರು,
ಹಳ್ಳಿಕಾರು, ಹಳ್ಳಿಕಾರು. ಹ್ಮ್ ಹಳ್ಳಿಕಾರು ಮೀನ್ಸ್ ನಾಟಿ, ನಾಟಿ ದೇಸಿ ತಳಿ ಅಂದ್ರೆ ಅವೇನೆ.
ನಾಟಿ. ಹ್ಮ್ ಹ್ಮ್ ಹ್ಮ್
ಅದು ಮತ್ತು ಸಾಯಿವಾಲು, ಗೀರವಲ್ಲ, ಇವೇ ದೇಸಿ ತಳಿಗಳು.
ಓಕೆ.
ಇವು ಕೂಡ ದೇಸಿ ತಳಿ.
ಹ್ಮ್
ಎಮ್ಮೆಗಳು ಕೂಡ ಏನು ಬೇರೆ ಇದೇ ಕಂಟ್ರಿಯಿಂದ ಬಂದವಲ್ಲ.
ಇದ್ರಾಗೂ ಎಂಟು ಲೀಟರ್ ಹಾಲು ಬರುತ್ತಾ?
ಹ್ಞೂ ಕೊಡ್ತವೆ.
ಹಾಂ ಹಾಂ ಓಕೆ.
ಊಟ ಸಾಲಲ್ವಾ? ಹಾಂ, ಭಾಳ ಸೆಂಟಿಮೆಂಟ್ ಎಮ್ಮೆಗಳು. ಓ, ಎಷ್ಟು ಜನ ಮಾತಾಡಿಸ್ತವೆ ಗೊತ್ತಾ? ನೀವೆಲ್ಲ ಇರೋದಕ್ಕಿಲ್ಲ, ಇಲ್ಲಾಂದರೆ ಮಾತಾಡಿಸ್ತವೆ. ಸ್ವಲ್ಪ ಗಾಬರಿ ಇರ್ತವೆ ಹೊಸಬರು ಬಂದಾಗ. ನಮ್ಮ ಹಳ್ಳಿಕಾರು ಪ್ಯೂರ್ ತಳಿ ಇದು.
ಹಾಂ ಓಕೆ.
ಇದು ಸುಮಾರು ಮೂರರಿಂದ ನಾಲ್ಕು ಲೀಟರ್ ಹಾಲು ಕೊಡ್ತವೆ ಪರ್ ಟೈಮ್ ಅಷ್ಟೇ. ಇದು ಒಂದು ದಿನಕ್ಕೆ ಆರರಿಂದ ಏಳು ಲೀಟರ್ ಹಾಲು ಕೊಡ್ತದೆ.
ಒಂದು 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 ದಿವಸಕ್ಕೆ ಕೊಡ್ತದೆ.
ಹ್ಞೂ ಇದು
ಓಕೆ. ಹಾಂ
ಇದು ಅಷ್ಟೇನೆ. ಇದು ಇದರ ಅಮ್ಮ, ಇದರ ಅಮ್ಮ ಇದು ತಾಯಿ ಮಗು.
ಹಾಂ ಓ, ತಾಯಿ ಮಗು ಎರಡು. ಓಕೆ. ಇವೆಲ್ಲ ನೀವು ಪರ್ಚೇಸ್ ಮಾಡ್ದವ ಇಲ್ಲ ಇಲ್ಲೇ?
ಇವೆಲ್ಲ ಇದನ್ನು ಪರ್ಚೇಸ್ ಮಾಡಿದ್ದೆ. ಇದು ಒಂದು ಒಂದು ಪರ್ಚೇಸ್ ಮಾಡಿದ್ದೆ.
ಓಕೆ. ಹಾಂ
ಇದು ಇದ್ರ ಮಗ, ಇದ್ರ ಮಕ್ಕಳ ಅದೊಂದು, ಇದೊಂದು, ಇನ್ನೊಂದು ಅಲ್ಲೊಂದು ಅದೆಯಲ್ಲ, ಅದು ಕೂಡ ಇದ್ರ ಮಕ್ಕಳೇನೆ.
ಹಾಂ ಹ್ಞೂ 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 ಹ್ಞೂ
ಇವಾಗ ತಿರುಗಿ ಫಲ ಇನ್ನೊಂದು ಸಿಕ್ಸ್, ಒಂದೊಂದು ಹದಿನೈದು ದಿವಸ ಒಳಗಡೆ ಮರಿ ಹಾಕತ್ತೆ ತಿರ್ಗ.
ಖುಷಿ ಪಡೋ ವಿಚಾರ ಏನಂತ ಹೇಳಿದ್ರೆ, ಇರುವಂತ ಎಲ್ಲ ಹಸುಗಳು ಎಷ್ಟು ಸುಂದರವಾಗಿದ್ದಾವೆ ಅಂದ್ರೆ ನೋಡಕ್ಕೆ ಏನೋ ಒಂದು ಆನಂದ.
ಹ್ಮ್
ಈ ಪ್ರಾಣಿಗಳನ್ನು
ಅವು ಎಷ್ಟು ಆನಂದವಾಗಿ ನಾವು ಮಡಗ್ತೀವಿ, ನಮ್ಮ ಆರೋಗ್ಯ ಮತ್ತು ನಮ್ಮ ವ್ಯವಹಾರಗಳನ್ನು ಅಷ್ಟೇ ಸುಂದರವಾಗಿ ಇಟ್ಕೊಂತವೆ. ಯಾಕೆಂದರೆ ಅವು ಭಗವಂತನಿಗೆ ಸಂಬಂಧಪಟ್ಟವು. ಇವತ್ತಿನ ದಿವಸ ಏನನ್ನ ಹೇಳ್ಬೇಕು ಅಂದರೆ ಹೋಗಿ ಯಾರ್ಯಾರ್ದೋ ಕಾಲಿಗೆ ಬೀಳ್ತಾರೆ, ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ ಅಲ್ಲ. ಕೆಲವು ದೇವಸ್ಥಾನಗಳಿದೆ, ಆ ಬಸವಣ್ಣನಿಗೆ ಬಾಳೆಹಣ್ಣು ಸುರಿದ್ಬಿಟ್ಟು ಹಿಂಗೆ ಓದ್ತಿರ್ತಾರೆ, ಇದು ತಿನ್ನಿಸ್ಬೇಕು.
<laughs>
ಯಾಕೆಂದ್ರೆ ಸಂತೋಷ ಪಡ್ತದೆ ಅದು, ಅದಕ್ಕೆ ಆತ್ಮ ಇರ್ತದೆ. ಅಲ್ಲಿ ಹೋಗಿ ಆ ಕಲ್ಲು ಬಸವಣ್ಣಗೆ ಬರ್ತೀರಿ ಏನು ಪ್ರಯೋಜನ?
ಎಲ್ಲೋ ಒಂದ್ ಕಡೆ ಸಿನಿಮಾಗಳಲ್ಲಿ ನೋಡ್ದಂಗಿದೆ ನೀವ್ ಹೇಳ್ತಾ ಇರೋದು.
ಹಾಂ ಹಾಂ ಅರ್ಥ ಆಯ್ತಾ?
ಹಾಲುಗಳನ್ನ ದೇವರ ಮೇಲೆ ಸುರಿದು ಅಭಿಷೇಕ ಮಾಡೋದ್ರಿಂದ ಪ್ರಯೋಜನ ಇಲ್ಲ.
ಹಾಂ ಹಾಂ ಕೊಡಿ ಕೊಡಿ.
ಹಸುದವರಿಗೆ ಕೊಡಿ, ಮಕ್ಳಿಗೆ ಕೊಡಿ, ಅದು ಅನುಕೂಲ ಆಗುತ್ತೆ, ಅದಕ್ಕೆ ಸಾರ್ಥಕತೆ ಸಿಗುತ್ತೆ ಅನ್ನುವಂಥ ಮಾತುಗಳನ್ನ ನಾವು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ಪ್ರತ್ಯಕ್ಷವಾಗಿ ಹೇಳಿದಂತ ಮಾತುಗಳು ನಮ್ಗೆ ಅವೆಲ್ಲ ನೆನಪಾಗ್ತಾ ಇದೆ.
ಅದೇ ಹೇಳಿದರೆ ಪರಮಪುರುಷರು, ಭಗವಂತನಲ್ಲಿ ನೀನು ಕಾಣಬೇಕಾದ್ರೆ ಗುರು ಹಿರಿಯ ಪಶು ಪಕ್ಷಿಗಳಲ್ಲಿ ಕಾಣು ಅಂತ ಹೇಳಿದ್ದಾರೆ. ನಾವು ಇವರಲ್ಲೇ ಕಾಣಬೇಕು, ಅವಾಗ ಸಂತೋಷ ಪಡಿಸ್ಬೇಕು. ಇವು ಸಂತೋಷವಾಗಿ ಮನೆ ಕಂಡವು ಇವತ್ತು ಅಂದರೆ ನಮ್ಗೆ ಆಶೀರ್ವಾದ ಮಾಡವೆ ಅಂತ ಅರ್ಥ. ಅವು ಮೈ ಮುಟ್ಟಿದ್ರೆ ನಮ್ಮ ಕಾಯಿಲೆಗಳ ಮೇಲಾಗ್ತವೆ. ಆ ಒಂದು ಲೆಕ್ಕಾಚಾರ.
ಹ್ಮ್
ಅವಾಗ ಅವಾಗ ಗಾಳಿ ಅವಾಗ ಇರ್ತಕ್ಕಂಥ ಮಲವಿಸರ್ಜನೆಗೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದು ಸ್ವಲ್ಪ ಮಲೆನಾಡಿಗೆ ಸಂಬಂಧಪಟ್ಟಂಥ ತಳಿ ಇದು.
ಹ್ಮ್ ಹ್ಮ್ ಹ್ಮ್
ಎದಳು ಎದಳಮ್ಮ, ಇದು ಇನ್ನೇನು ನಾಳೆ ನಾಡ್ದ ಕರ ಆಗ್ತದೆ.
ಹ್ಮ್ ಹ್ಮ್
ಎದಳ, ಎದ್ಬಿಡು ಒಂದ್ಸರಿ ನೋಡೋಣ, ಎದಳ. ಇದು ಯಾರೋ ಹೊಡ್ಕೊಂಡು ಹೋಗುವಾಗ ಈ ಇಬ್ಬರು ಹೊಡ್ಕೊಂಡು ಹೋಗ್ತಾರಲ್ಲ ಹಸುಗಳು ಕಟ್ ಮಾಡಕ್ಕೆ, ಈರಮ್ಮ ಅಂತ ಇಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಇದ್ರು, ಈಗ ಇನ್ಸ್ಪೆಕ್ಟರ್ ಆಗ್ಯಾರ.
ಹಸುಗಳು ಹೌದು,
ಆ ಯಮ್ಮ ಬಿಡಿಸಿ ನನಗೆ ತಗೊಂಡೋಗ್ತಿ
ಕಟಾವ್ ತಗೊಂಡ್ ಹೋಗ್ತಿದ್ದಂತವು. ಎಷ್ಟು ಬಂಗಾರದಂಗಿದೆ ಇದನ್ನ ಕಟಾವ್ ಮಾಡಕ.
ಹೋಗ್ಬಿಡ್ತಿತ್ತು.
ಹಾ, ಎಷ್ಟು ವರ್ಷಕ್ಕೆ ಮುಂಚೆ?
ಹೋಗಿ ಆ ಯಮ್ಮ ಈಗ ಏನು ಎರಡು ವರ್ಷ ಆಗಿರ್ಬೋದು, ಎರಡು ಎರಡು ಮೂರು ವರ್ಷ. ಇದು ಕೊರೋ ಕೊರೋನಾ ಟೈಮ್.
ಕೊರೋನಾ ಟೈಮಲ್ಲಿ ಇದು.
ಹ್ಞೂ ಇದು ಹೊಡ್ಕೊಂಡಿರ್ತಿರಲ್ಲ, ಅವ್ರು ನೋಡಿ ಬಿಡ್ಲಾರ್ದಿರೆ ನನಗೆ ಅಂಕಲು ಅಲ್ಲಿ ಹೊಸ ಅದೇ ಹಿಡ್ಕೊಂಡ್ರಿ ಅಂತ ಹೇಳಿ ಹೇಳಿದರು.
ಓಕೆ. ಹಾ ಹಾ ಹಾ
ಯಾಕೆ ಮೈ ಮುಟ್ಬಾರ್ದ ಇವಾಗ ಅಷ್ಟು ಜನ ಹೇಳ್ದೆ.
ಹಾ
ಆ ಅಮ್ಮ ಬಿಟ್ಕೊಟ್ಟಿದ್ದು ನನಗೆ.
ಹಾ
ಇದು ಮೂರು ಕರ ಹಾಕಿದೆ ಅಲ್ಲಿಂದ ತಂದ್ಮೇಲೆ. ಈಗ ಪ್ರೆಗ್ನೆಂಟು, ಈಗ ಇನ್ನೊಂದು two four years two four ಡೇವನ್ನಾಗ ಕರ ಆಗ್ತದೆ.
ಹಾ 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 ಓಕೆ.
ಇವೆಲ್ಲ ಇರೋದಕ್ಕೆ ಸ್ವಲ್ಪ ಇದು ಮಾಡ್ತದೆ, ಬೇಜಾರು ಮಾಡ್ತದೆ ಹಾ ಅಂತೇಳಿ.
ಗಾಬರಿ ಅದಕ್ಕೂ ಯಾರೋ ಹೊಸಬ್ರು ಬಂದ್ಬಿಟ್ಟವ್ರು ನಮ್ಮ ಹತ್ರ ಅಂತ.
ಹಾ
ನಿಮ್ಗಾದ್ರೆ ಪ್ರತಿ ದಿವಸ ಬೆಳಗ್ಗೆ ಎದ್ದು ನೋಡಿ ಮುಖ ಪರಿಚಯ.
ಹಾ ನೋಡು, ಹಿಂಗ್ ಕೈ ಆಡ್ಬಿಟ್ಟ ಮೇಲೆ ನಮ್ಮಲ್ಲಿರ್ತಕ್ಕಂಥ ದೋಷ ಹಾಳಾಗೋಗ್ತದೆ.
ಹಾ ಹಾ
ಕೈ ಆಡ್ಬೇಕು ಅವಕ್ಕೆ. ಇದು ಪಾಪ ಅನ್ಯಾಯಗಾರ ಪ್ರಾಣ ಕಳ್ಕೊಂತಿದ್ದು.
ಹ್ಮ್ ಏನೋ
ಸನ್ಮಾನ್ಯ ವೀರಮ್ಮನವರು ಇದನ್ನ ನನಗೆ ಬಿಡಿಸ್ಕೊಟ್ಟು ಅದು ಪ್ರಾಣ ಉಳಿಸಿದರೆ ದೇವರು ಒಳ್ಳೇದು ಮಾಡಿ. ಇದು ಕೂಡ ಅಷ್ಟೇ.
ಇನ್ಸ್ಪೆಕ್ಟರ್ ಆಗಿದ್ರಾ ಅವರು?
ಮೊನ್ನೆ ನೋಡಿ, ಇದ್ರ ಇದ್ರ ಕಾಲು ಒಂದು ಫೋಟೋ ಹಿಡ್ಕೊಳ್ಳಿ ನೋಡಿ.
ಹ್ಮ್
ಭ್ರಷ್ಟಾಚಾರ ಮಾಡ್ತಾರೆ ಅಂದ್ರೆ ಇದೇನೆ.
ಹ್ಮ್
ಇಂಥ ಒಂದು ಆಸ್ಪತ್ರೆ ಉತ್ಪತ್ತಿ ಮಾಡಲ್ಲ. ಆ ಕಾಲನ್ನ ನೆಟ್ಟು ಮಾಡ್ತಕ್ಕಂಥ
ಹ್ಮ್ ಚೂರು ಇಲ್ಲಿ ತೆಗೀರಿ ಸ್ನೇಹಿತರೆ, ಇದು ಹಾಲು ಕಾಲು ನೋಡಿ, ಕಾಲು ಏನೋ ಆಗಿದೆ ಹಸುಗೆ.
ನೋಡು. ಹಾ, ಇನ್ಸ್ಟ್ರೂಮೆಂಟ್ ಇಲ್ಲ ನಮ್ಮ ಹತ್ರ.
ಹಾ.
ಅದನ್ನ ಅದನ್ನ ಕಟ್ಟಿ ಅದನ್ನ ಮಾಡಿ ಆಪರೇಷನ್ ಮಾಡಿ ಸರಿ ಮಾಡತಕ್ಕಂಥ ಇನ್ಸ್ಟ್ರೂಮೆಂಟ್ ಇಲ್ಲ ಇವತ್ತು.
ಹಾ ಮತ್ತೆ ಹೆಂಗ್ ರೆಡಿ ಮಾಡಿದ್ರು ಅದನ್ನ?
ಏನಿಲ್ಲ, ಹೆಂಗಂದ್ರೆ ಹಂಗಾಯ್ತು, ಕಾಲು ಹಂಗಿಲ್ಲ ನೋಡಿದು
ಹೌದು, ಸ್ವಲ್ಪ ಕ್ವಾಚ ಇದೆ ಅದು.
ಅಲ್ವಾ?
ಹೌದು.
ಅದು ಅದನ್ನ ಆಗ್ಬಾರ್ದು.
ಹ್ಮ್
ಆಮೇಲೆ ಈ ನಡ ಅಂತ ಮುರ್ಕಂತವೆ ಕೆಲವು, ಎದ್ದೇಳಕ್ಕಾಗಲ್ಲ ಆಮೇಲೆ, ಆ ಥರ ಆಗಿರ್ತದೆ.
ಹಾ
ಅದಕ್ಕೆ ಒಂದು ಹಾಸ್ಪಿಟ್ಲ್ ಬೇಕು. ಯಾರು ಚಿಂತನೆ ಮಾಡಲ್ಲ, ಎಲ್ಲಿ ದುಡ್ಡು ಎಷ್ಟು ಹೊಡಿಬೇಕು ಅಷ್ಟೇ. ಯಾವ್ದ್ರ ಈಗ ಚೇರ್ಗಳು ಏನಕ್ಕೆ ಹೋಗ್ಬೇಕು, ಇಂಥ ಒಂದು ಆಸ್ಪತ್ರೆನೋ ಒಂದು ಇನ್ಸ್ಟ್ರೂಮೆಂಟ್ ತಂದು ಕೊಟ್ಟಿದ್ರೆ ದಾನಿಗಳಿದ್ದಾರೆ ಇವತ್ತು.
ಹಾ
ಮನ್ಸು ಮಾಡಿ ಮನ್ಸ್ಕೋದ್ರೆ ಈ ಥರ ಒಂದು ಮೊಬೈಲ್ ಕೊಡಿಸು ಅಥವಾ ಕಟ್ಟಬೇಕು ಅಂತೇಳಿ ನನಗೆ ಹೇಳಿದ್ದಾರೆ. ಕಟ್ಟಡ ಕೇಳಿ ನಾನು ಒಂದು ಲಕ್ಷ ಕೊಡ್ತೀನಿ, ಎರಡು ಲಕ್ಷ ಕೊಡ್ತೀನಿ ಅಂತ. ಅದ್ಯಾರು ಕಲೆಕ್ಷನ್ ಮಾಡೋದಿಲ್ಲ, ಮಾಡಿರೋ ಭ್ರಷ್ಟಾಚಾರ ಮಾಡ್ತಾರೆ. ನೀನು ಮಾಡ್ಬೇಕು ನೋಡಿ, ಅದು ಅದ್ರ ಕಾಲು ತೋರಿಸ್ತಾ ನೋಡ್ರಿ, ತೋರಿಸ್ತಾ ನೋಡಿ ನನ್ನ ಕಾಲು ಏನಾಗಿದೆ ಅಂತ ತೋರಿಸ್ತಾ ನೋಡ್ರಿ.
ಅಲ್ಲ, ಮಾಡ್ರನ್ ಮಾಡ್ರನ್ ನೋಡಿ
ಸರಿ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟು ನಮ್ಮ ಹತ್ರ ಇಲ್ಲ.
ನೋಡಿ, ಪ್ರಾಣಿಗಳಿಗೆ ಎಷ್ಟು ಬುದ್ಧಿ ಇದೆ, ಬುದ್ಧಿ ಇದೆ ನೋಡಿ.
ತೋರಿಸ್ತದದು ನನಗೆ ಹಿಂಗೆ ಆಗ್ಬಿಟ್ಟಿದ್ದೀನಿ ಅಂತ.
ಹಾ ಹಾ
ಭಾಳ ಚೆನ್ನಾಗಿತ್ತು. ಹಂಗಾದ್ಮೇಲೆ ಸ್ವಲ್ಪ ಡೌನ್ ಆಯಿತು.
ಅಲ್ಲ, ನಾನು ಹೇಳ್ತಾ ಇರೋದು ಈ ಕಮರ್ಷಿಯಲ್ ಜೀವನ ಸಾಗಿಸೋರ್ಗು ಈ ತರ ಒಂದು ರೈತರ ಬದುಕು ಕಟ್ಕೊಂಡು ಪ್ರಾಣಿಗಳ ಸೇವೆ ಸಲ್ಲಿಸ್ಕೊಂಡು ಜೀವನ ಮಾಡೋರ್ಗು ಒಂದೇನಾ ಅಂತ.
ಅವರು ಏನು ತಿಳ್ಕೊಂಡವ್ರೆ ಅಂದರೆ ಹಣ ಆಸ್ತಿಗಳನ್ನ ಮಾಡೋದು ಒಂದೇ ದಾರಿ ಹೊಡ್ತು ಹೋಗ್ತಾರೆ ಅಲ್ಲ, ಗುಣಗಳೇ ಸಂಪಾದನೆ ಮಾಡಬೇಕು, ಆರೋಗ್ಯ ಸಂಪಾದನೆ ಮಾಡ್ಕೋಬೇಕು.
ಹ್ಮ್
ಮುಂದಿನ ಪೀಳಿಗೆಗಳಿಗೆ ನಮ್ಮ ಒಂದು ಇದನ್ನ ಆ, ಇದನ್ನ ಅವ್ರು ಬಿಟ್ಟು ಹೋಗ್ಬೇಕು.
ಹ್ಮ್
ಅವರು ಇವತ್ತು ಸಸ ಸಾಕೋರೆ ಇಲ್ದಂಗೆ ಆಗ್ಬಿಟ್ಟವ್ರೆ, ಆ ಥರ ಆಗ್ಬಿಟ್ಟು
ಇವಾಗ ಇದು ನನಗನ್ಸೋ ಪ್ರಕಾರ ಈ ಸಗಣಿನೂ ನೀವು ವೇಸ್ಟ್ ಮಾಡಲ್ಲ ಅನ್ಕೊಂತೀನಿ.
ನೋಡಿ. ಇಲ್ಲಿ ಇದೆ ಇಲ್ಲ, ನೂರು ಟ್ಯಾಕ್ಟರ್ ಇವತ್ತು ಗಾಡಿ ಬಂದು ನಿಂತ ನೋಡಿ ಹೊಡೆಯೋಕ್ಕೆ ಗಾಡಿಗಳು ಬಂದ ಇವತ್ತು.
ಹಾ ಹಾ ಓಕೆ.
ಇದು ಗುಂಡಿ ಇದೆ ಇಲ್ಲಿ, ನೂರು ಟ್ಯಾಕ್ಟ್ರು ಭೂಮಿ ಕುಡಿತೀವಿ.
ಹಾ ಹಾ
ಒಂದು ನೋಡಿ ಅಲ್ಲೊಂದು ಅಲ್ಲದಲ್ಲ, ಅಲ್ಲಿ ಇಲ್ಲಿಂದ ಹೋತಲ್ಲ ತೊಂದರೆ ಅಂತ ಹೇಳ್ತಿದ್ವಿ ಅಲ್ಲ, ಅಲ್ಲಿ ಶೇಖರಣೆ ಆಗ್ತದೆ, ಅದನ್ನು ಭೂಮಿ ಕುಡಿತೀವಿ.
ಹಾ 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 ಓಕೆ ಓಕೆ ಅಂದ್ರೆ ಅದೇ ಅದನ್ನೇ ಹೇಳ್ತಿರೋದು, ನೀವು ಎಲ್ಲೂ ಯಾವ್ದನ್ನು ವೇಸ್ಟ್ ಮಾಡಲ್ಲ ಇಲ್ಲಿ, ಯಾವ್ದು ವೇಸ್ಟ್ ಆಗಲ್ಲ ಇಲ್ಲಿ.
ಇಲ್ಲಿ ನಮ್ಮ ಅಲ್ಲೈತೆ ನೋಡ್ರಿ ಗುಂಡಿ, ಇಲ್ಲ ನೋ ನೋ ವೇಸ್ಟ್, ಯಾವುದು ವೇಸ್ಟ್ ಮಾಡಲ್ಲ.
ಹಾ ಹಾ
ಅಕಸ್ಮಾತ್ ಮಳೆಗಿಳೆ ಉಯ್ದಾಗ ಆಚೆ ಹೋಗ್ಬಿಡ್ತದೆ. ಉಳ್ದಂತೆ ಟೈಮ್ನಲ್ಲಿ ಅದನ್ನೇನೆ ನಾವು ಅದನ್ನೇನೆ ನಾವು ಹೊಡಿತೀವಿ.
ಹಾ ಹಾ ಈ ಕಡೆ ತಿಳ್ಕೊಳ್ಳಿ. ಹ್ಮ್
ಇಲ್ಲಿದೆ ಗುಂಡಿ, ಮೂರು ಪಿಟ್ ಮಾಡಿದ್ದೀನಿ, ಮೂರು ಪಿಟ್ಟಲ್ಲಿದೆ. ನಮಗೆ ಬೇಕಾದಷ್ಟು ನೀರುಗಳು ಅದರಲ್ಲಿ ಸಂಗ್ರಹ ಆಗುತ್ತದೆ.
ಹ್ಮ್
ಈಗ ಇಲ್ಲಿಂದ ಬರ್ತದೆ ನೀರು, ಈ ನೀರು ಅಲ್ಲಿ ಸಂಗ್ರಹ ಆಗ್ತದೆ, ತಿರ್ಗಿ ಆ ಕಡೆಯಿಂದ ಬರ್ತದೆ.
ಅಲ್ಲ ಗೌಡ್ರೆ, ಈಗ ಏನೋ ನೀವು ಇದ್ದೀರಾ, ಯಾಕಂದ್ರೆ ನೀವು ಈಗ ಅಲ್ಲಿ ಹೇಳಿದ್ರಿ ನನ್ನ ಇಂಡಸ್ಟ್ರಿಯಲ್ಲಿ ಏನು ಕೆಲಸ ಕಾರ್ಯಗಳಿದೆ ನನ್ನ ಮಗ ನೋಡ್ಕೊಂತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಏನೋ ನೀವಿದ್ದೀರಾ, ಈ ಪ್ರಾಣಿಗಳಿಗೆ ಒಂದು ಆಸರೆಯಾಗಿ ನಿಂತಿದ್ದೀರಾ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಹೇಗ್ ನಿಭಾಯಿಸ್ತಾರೆ ಅಂತ ಮಕ್ಕಳು?
ಭಗವಂತನಿಗೆ ಗೊತ್ತು.
ಅಲ್ಲ, ಅವ್ರಿಗೂ ಏನೋ ವಿದ್ಯೆ ಹೇಳ್ಕೊಟ್ಟಿದ್ದೀರಾ ಕಸ್ಬು?
ಇದು ಮಾಡ್ತಾರೆ, ಬಂದ್ಬಿಡ್ತದೆ ಅದು ಆಟೋಮೆಟಿಕ್ಕಾಗಿ.
ಹಾ
ಹಾಂ, ಬರ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾ
ಯಾರಾದರೂ ಒಬ್ರು ಮಾಡಲಿ, ಇಂಟ್ರೆಸ್ಟ್ ಮಾಡಲಿ, ದುಡ್ಡು ಸಂಪಾದನೆ ಎಲ್ಲ ಮಾಡಲಿ, ಇದ್ರ ಕಡೆ ಒತ್ತು ಕೊಡಬೇಕು ಅನ್ನೋದು.
ಯಾಕಂದ್ರೆ ಇಷ್ಟು ಹಸುಗಳನ್ನ ತಾವೆಲ್ಲ ಇಲ್ಲ ಈಗಾಗಲೇ ತೋರ್ಸಿದ್ರ, ಪ್ರತಿಯೊಂದು ಹಸುವಿನ ವಿಚಾರವಾಗಿ ಏನೆಲ್ಲ ಸೌಲಭ್ಯಗಳಾಗ್ತಾ ಇದೆ, ಎಷ್ಟು ಲೀಟರ್ ಹಾಲು ಕೊಡುತ್ತೆ, ಆಮೇಲೆ ಇದರಲ್ಲಿ ಇರುವಂತಹ ಲೋಪದೋಷಗಳು ಯಾವ ರೀತಿ ಇರ್ತವೆ, ಅದನ್ನ ನಾವು ಹೇಗೆ ನಿಭಾಯಿಸ್ಬೇಕು ಅನ್ನೋ ಪ್ರತಿಯೊಂದನ್ನು ಹೇಳಿದ್ರ.
ಹ್ಞೂ ಹ್ಞೂ
ಇಷ್ಟೆಲ್ಲ ಅನುಭವ ಇರುವಂತ ನೀವು ಇವಾಗೇನೋ ಅದನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ, ಮುಂದೆ ಇದನ್ನ ನಡ್ಸ್ಕೊಂಡು ಹೋಗುವಂತಹ ಒಂದು ವ್ಯಕ್ತಿ ಬೇಕಲ್ವಾ?
ಭಗವಂತ ಕೊಡ್ತಾನೆ ಅಂತ ನಂಬಿಕೆ ನನಗದೆ.
ಹಾ ಹಾ
ದೇವರಲ್ಲೇ ನಂಬಿಕೆ ಇಡ್ಬೇಕು ನಾವು.
ಓಕೆ.
ನಾನು ಪ್ರೇರೇಪಣೆ ಮಾಡ್ತೀನಿ ಅಂತಲ್ಲ, ಯಾರೋ ಉತ್ಪತ್ತಿಯಾಗಿ ಬಂದ್ಬಿಟ್ಟು ಇವಾಗ ನಾನು ಹತ್ತು ಹದಿನೈದು ವರ್ಷಗಳ ಕಾಲ ಇದ್ರ ಮ್ಯಾಗ ಕೂತಿದ್ದೆ.
ಯಾಕಂದ್ರೆ ಮನುಷ್ಯ. ನೋಡಿ, ಈಗ ಮನುಷ್ಯನ್ ಹಾ ಹಾ
ಕುಂತಿದ್ರು ಕೂಡ ಇದು ಮಾಡಿಸ್ತಾ ಇದ್ದೆ. ನಮ್ಮ ಹೆಂಗಸರು ಒಡಗೂಡಿ ಇದು ಮಾಡ್ತಾ ಇದ್ದು. ಅವಾಗ ನಡೀತಾನೆ ಇತ್ತಲ್ವಾ. ಈಗ ನನಗೆ ಅದರಲ್ಲಿ ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಇದರಲ್ಲೇ ಅಂತ ನಮ್ಮ ಯಾರೋ ಉಟ್ಕೊಂತಾರೆ. ನನಗೆ ಐದು ಜನ ಮೊಮ್ಮಕ್ಕಳವ್ರೆ, ಯಾರಾದ್ರೂ ಒಬ್ರು ಉಟ್ಕೊಂತಾರೆ ಅನ್ನೋ ಆಶಾಭಾವನೆ ನಮ್ಮಲ್ಲಿ.
ಹಾ ನಿಮ್ಮಲ್ಲಿದೆ ಆ ಒಂದು ನಂಬಿಕೆ ಮೇಲೆ ನೀವು
ಲಾಸ್ ಆರ್ ಪ್ರಾಫಿಟ್ ಹೋಗಿ ಈ ಲೆಕ್ಕ ಮಾಡಿದ್ರೆ
ಅಲ್ಲ, ಇಲ್ಲಿ ಲಾಸು ಅನ್ನೋ ವಿಚಾರ ಬರಲ್ಲ. ಯಾಕಂದ್ರೆ ಇದು ನೋಡಿ, ಇದು ಇವತ್ತು ಸೇವೆ ಅಂತ ನೀವ್ ಹೇಳ್ತಾ ಇದ್ದೀರಾ, ಕೆಲವರೊಬ್ರು ಪ್ಯಾಷನ್ ಮಾಡ್ಕೊಂಡಿದ್ದಾರೆ ಪ್ರಾಣಿಗಳನ್ನ ತಗೊಬರೋದು, ವಿವಿಧ ರೀತಿಯ ಪ್ರಾಣಿಗಳನ್ನ ಕೋಟ್ಯಾಂತರ ರೂಪಾಯಿ.
ಸೇವೆ. ಹೌದು. ಹ್ಮ್
ಅದ್ಯಾವ್ದೋ ನಾವು ಮೊನ್ನೆ ಟಿವಿ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ಐವತ್ತು ಕೋಟಿ ನಾಯಿ ಅಂತ ಹೇಳ್ಬಿಟ್ಟು, ಶೋಕಿ ಅಲ್ವಾ?
ಹ್ಮ್ <laughs> ಶೋಕಿ ಶೋಕಿ ಅಲ್ಲ ಇದು, ಸೇವೆ ಸೇವೆ.
ಸೊ ಇದು ಸೇವೆ, ನೀವು ಇದನ್ನ ಸೇವೆ ಅಂತ ಭಾವಿಸ್ತಿದ್ದೀರಾ. ಕೆಲವರು ಇದನ್ನ ಶೋಕಿಗೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ತಂದು ಶೋಕಿ ಮಾಡೋದಕ್ಕೂ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಈ ಸಾಧನೆಯನ್ನ ಮೆಚ್ಚಬೇಕು ಗೌಡ್ರೆ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಇಷ್ಟೆಲ್ಲ ಸಮಯನ ಈ ಮೂಗು ಪ್ರಾಣಿಗಳಿಗೆ ಕೊಟ್ಕೊಂಡು ಇವರ ಒಂದು ಆಗು ಹೋಗುಗಳನ್ನ ನೋಡ್ಕೊಂಡು, ಅದ್ರ ಕಾಲ್ ಕಟ್ಟಾಯ್ತು ಅದನ್ನ ರೆಡಿ ಮಾಡ್ಕೊಂಡು, ಹಾ ಅದು ನೋಡಿ ಈಗ ಮರಿ ಈಯುತ್ತೆ ಅಂತ ಹೇಳ್ತಾ ಇದ್ದೀರಾ, ಅದನ್ನ ನಿಭಾಯಿಸ್ಕೊಂಡು ಅದ್ರ ಕಷ್ಟ ಸುಖ ನೋಡ್ಕೊಂಡು,
ಹೌದು ಹೌದು, ಹಾಕತ್ತೆ ಒಂದು ಒನ್ ವೀಕ್ ಒಳಗಡೆ.
ಸಾಲದಕ್ಕೆ ಮನೆ, ಹೆಂಡತಿ, ಮಕ್ಕಳು, ಸಂಸಾರ ಅದನ್ನ ಸಾಗಿಸ್ಕೊಂಡು, ಆ ಆಗೋರು ಏನೋ ದೊಡ್ಡವರು ಅಂತ ಹುಡಿಕೊಂಬರ್ತಾರೆ, ಕಷ್ಟ ಸುಖ ಹೇಳ್ಕೊಂತಾರೆ, ಅವ್ರನ್ನ ನೋಡ್ಕೊಂಡು ತುಂಬಾ ಕಷ್ಟ ಇದೆ. ಆದ್ರೂ ಸಹ ಇದನ್ನೆಲ್ಲ ಈ ಒಂದು ವಯಸ್ಸಿನಲ್ಲೂ ನಿಭಾಯಿಸ್ತಿದ್ದೀರಾ ಅಂದ್ರೆ ನಿಜವಾಗ್ಲೂ ಗ್ರೇಟು. ಮುಂದೆ ಭಗವಂತ ನಿಮ್ಗೆ ಒಳ್ಳೆ ಇನ್ನ ಶಕ್ತಿ ಕೊಟ್ಟು, ಆಯಸ್ಸು ಅಂತಸ್ತಂತೂ ಇದೆ, ಐಶ್ವರ್ಯ ಇದೆ, ಈಗಾಗಲೇ ಭಗವಂತ ಕೊಟ್ಟಿದ್ದಾನೆ. ಈಗ ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ಈ ಏನು ರಾಸುಗಳಿದ್ದಾವೆ, ಇದರ ಪೋಷಣೆಗೆ ಪಾಲನೆಗೆ ನಿಮಗೆ ಮುಖ್ಯವಾಗಿ ಇವತ್ತು ಬೇಕಾಗಿರುವಂಥದ್ದು ಆಯಸ್ಸು, ಶಕ್ತಿ. ಆ ಒಂದು ಶಕ್ತಿ, ಆರೋಗ್ಯ, ಆಯಸ್ಸನ್ನ ಭಗವಂತ ನಿಮ್ಗೆ ಇನ್ನೂ ಒಂದು ನೂರು ವರ್ಷ ಕೊಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ.
ಆರೋಗ್ಯ.
ಯಾಕಂದ್ರೆ ಇದರಿಂದ ನಿಮ್ಗೆ ಆಯಸ್ಸು ಆರೋಗ್ಯ ಸಿಗೋದ್ರಿಂದ ಈ ಮೂಗು ಪ್ರಾಣಿಗಳಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಅದಕ್ಕಿನ್ನ ಪುಣ್ಯದ ಕೆಲಸ ಇನ್ನೊಂದಿಲ್ಲ. ಸೊ ಹಾಗಾಗಿ ವೀಕ್ಷಕರೇ, ನಾವು ಇಷ್ಟೊತ್ತು ಬೈರೇಗೌಡರ ಜೊತೆಯಲ್ಲಿ ಇಲ್ಲಿ ಇರುವಂತಹ ರಾಸುಗಳ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳನ್ನ ಮಾಡಿದ್ವಿ. ಅದರ ಮೇವಾಗಿರ್ಬೋದು ಅಥವಾ ಅದರಿಂದ ಸಿಗುವಂತಹ ಸಗಣಿ ಆಗಿರ್ಬೋದು, ಯಾವುದನ್ನು ವೇಸ್ಟ್ ಮಾಡದೆ ತನ್ನ ಸ್ವಂತ ಭೂಮಿಗೆ ಇದನ್ನ ಬಳಸ್ಕೊಂಡು ಅದರಿಂದ ಬರುವಂತಹ ಗಂಜಲ ಆಗಿರ್ಬೋದು, ಎಲ್ಲವನ್ನೂ ಸಹ ಯಾವುದು ಏನು ಉತ್ತಮ, ಯಾವ ಕಾಯಿಲೆಗಳಿಗೆ, ಆಮೇಲೆ ಮುಖ್ಯವಾಗಿ ಒಂದು ಆರೋಗ್ಯಕ್ಕೆ ಒಂದು ವಿಚಾರ, ಆರೋಗ್ಯದ ಒಂದು ವಿಚಾರದಲ್ಲಿ ಒಂದು ಚಾಲೆಂಜನ್ನೇ ಮಾಡಿದ್ದಾರೆ. ನನ್ನ ಬಳಿ ಬರಲಿ, ಯಾವ ಶುಗರು ಯಾವ ಬಿ ಪಿ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಒಂದು ಶ್ಲಾಘನೀಯ ವಿಚಾರ. ಬೈರೇಗೌಡರು ಮಾಡ್ತಿರುವಂಥದ್ದು ಬಹಳ ಸಂತಸ ಅನ್ನೋದಕ್ಕಿಂತ ಹೆಮ್ಮೆ ಪಡುವಂಥ ವಿಚಾರ. ಇವತ್ತಿನ ಅವರ ಈ ಒಂದು ವಯಸ್ಸಿನಲ್ಲಿ ಇಂತಹ ಕಾಳಜಿಯನ್ನ, ಮುತುವರ್ಜಿಯನ್ನ ವಹಿಸ್ಕೊಂಡು ಇದನ್ನೆಲ್ಲ ನಿಭಾಯಿಸ್ತಿದ್ದಾರೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ನೋಡೋಣ ಮುಂದೆ ಬೈರೇಗೌಡರು ಬಮೂಲ್ ನಿರ್ದೇಶಕರ ಚುನಾವಣೆಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಕನಸನ್ನ ಮನಸ್ಸಲ್ಲಿಟ್ಟುಕೊಂಡು ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ರೈತರಿದ್ದಾರೆ, ಅವ್ರಿಗೇನಾದ್ರೂ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಅಖಾಡಕ್ಕೆ ಇಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ, ಚುನಾವಣೆ ಏನಾಗುತ್ತೆ ಅನ್ನೋದನ್ನ ಮತ್ತೆ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ.